ನಮಸ್ಕಾರ ವೀಕ್ಷಕರೇ, ಗ್ಯಾರಂಟಿ ನ್ಯೂಸ್ಗೆ ಸ್ವಾಗತ. ನಾನು ಕಾರ್ತೀಕ್. ಹೆಣ್ಣು ಹೊನ್ನು ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ, ಹೀಗೆ ಏನಿರುತ್ತೋ ಏನೋ. ಆಗ್ಬಾರ್ದುವಾಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನ್ನಿಸೋದು ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಈ ಹೊತ್ತಿನ ವಿಶೇಷ, ಪ್ರೀತಿನ ದ್ರೋಹನ. ಬೇಲಿಯೇ ಎದ್ದು ಹೊಲ ಮೇದಂತೆ ಅನ್ನೋ ಗಾದೆ ಮಾತಿದೆ. ಈ ಪ್ರಕರಣಕ್ಕೆ ಸೂಕ್ತ ಅನಿಸುತ್ತೆ. ಯಾಕಂದ್ರೆ ನ್ಯಾಯ ಕೊಡಿಸಿ ಅಂತ ಪೊಲೀಸ್ ಠಾಣೆಗೆ ಬಂದಿದ್ದ ಮಹಿಳೆಯೊಬ್ಬರಿಗೆ ಪೊಲೀಸ್ ಇನ್ಸ್ಪೆಕ್ಟರ್ ದ್ರೋಹ ಮಾಡಿದ್ದಾರಂತೆ. ಮದುವೆಯಾಗ್ತೀನಿ ಅಂತ ನಂಬಿಸಿ ಅತ್ಯಾಚಾರ ಮಾಡಿದ್ದಾರಂತೆ. ಈ ಕುರಿತು ಮಹಿಳೆ ಪೊಲೀಸ್ ಮಹಾನಿರ್ದೇಶಕರಿಗೆ ದೂರು ನೀಡಿದ್ದಾರೆ. ಏನಿದು ಲವ್ ಕಹಾನಿ ಅಂತ ಡೀಟೇಲ್ ಆಗಿ ತೋರಿಸ್ತೀವಿ ನೋಡಿ. ಬೆಳಗ್ಗೆ ಎದ್ದು ಕೂಡಲೇ ಮೆಸೇಜ್, ರಾತ್ರಿ ಮಲಗೋಕು ಮುನ್ನ ಮೆಸೇಜ್, ಚಾಟ್ ಹಿಸ್ಟ್ರಿ ಹೇಳುತ್ತೆ ಇಬ್ಬರ ಲವ್ ಕಹಾನಿ. ಪ್ರೀತಿ ಹೆಸರಲ್ಲಿ ನನ್ನ ಮೇಲೆ ಅತ್ಯಾಚಾರ ಮಾಡಿದ್ದಾರೆ ಅಂತ ಪೊಲೀಸ್ ಮಹಾನಿರ್ದೇಶಕರಿಗೆ ದೂರು. ಈ ಘಟನೆ ನಡೆದಿರೋದು ಬೆಂಗಳೂರಲ್ಲಿ. ಆರೋಪ ಎದುರಾಗಿರುವುದು ಪೊಲೀಸ್ ಇನ್ಸ್ಪೆಕ್ಟರ್ ವಿರುದ್ಧ. ಆರೋಪಿ ದೇವರ ಜೀವನಹಳ್ಳಿ ಇನ್ಸ್ಪೆಕ್ಟರ್ ಎಚ್ ಬಿ ಸುನೀಲ್. ದೂರು ನೀಡಲು ಬಂದಿದ್ದ ಮಹಿಳೆ ಜೊತೆ ಚಾಟಿಂಗ್, ಪ್ರೀತಿಯ ಹೆಸರಲ್ಲಿ ಇನ್ಸ್ಪೆಕ್ಟರ್ ಮಾಡಿದ್ರ ಚೀಟಿಂಗ್. ಸುಮಾರು ಒಂದೂವರೆ ವರ್ಷದ ಹಿಂದೆ ಒಬ್ಬ ಮಹಿಳೆ ತಮಗೆ ವ್ಯಕ್ತಿಯೊಬ್ಬರು ವಂಚನೆ ಮಾಡಿದ್ದಾರೆ ಅಂತ ಡಿಜೆಹಳ್ಳಿ ಠಾಣೆಗೆ ದೂರು ನೀಡಲು ಹೋಗಿದ್ರ. ಈ ವೇಳೆ ಮಹಿಳೆಯನ್ನ ಪರಿಚಯ ಮಾಡಿಕೊಂಡ ಇನ್ಸ್ಪೆಕ್ಟರ್ ಎಚ್ ಬಿ ಸುನೀಲ್ ಮಹಿಳೆಯ ಫೋನ್ ನಂಬರ್ ಪಡೆದುಕೊಂಡಿದ್ರಂತೆ. ಇದಾದ ಬಳಿಕ ಮಹಿಳೆ ಜೊತೆ ಚಾಟಿಂಗ್ ಶುರು ಹಚ್ಚಿಕೊಂಡಿದ್ರಂತೆ. ಬೆಳಗ್ಗೆ ಎದ್ದ ಕೂಡಲೇ ಮೆಸೇಜ್, ರಾತ್ರಿ ಮಲ್ಗೋಕು ಮುನ್ನ ಮೆಸೇಜ್ ಮಾಡೋಕೆ ಶುರು ಮಾಡಿದ್ರಂತೆ. ಇದಕ್ಕೆ ಮಹಿಳೆ ಕೂಡ ರಿಪ್ಲೈ ಮಾಡ್ತಿದ್ರಂತೆ. ಇದನ್ನೇ ಬಂಡವಾಳ ಮಾಡಿಕೊಂಡು ನನಗೆ ಚೀಟಿಂಗ್ ಮಾಡಿದ್ದಾರೆ ಅಂತ ಮಹಿಳೆ ಐಜಿ ಡಿಜಿಪಿಗೆ ದೂರು ನೀಡಿದ್ದಾರೆ.
ಸರ್, ಒಂದೂವರೆ ವರ್ಷ ಹಿಂದೆ ನಾನು ಕಂಪ್ಲೇಂಟ್ ಕೊಡೋದಕ್ಕೆ ಡಿ ಜೆ ಹಳ್ಳಿ ಸ್ಟೇಷನ್ಗೆ ಹೋಗಿದ್ದೆ. ಅಲ್ಲಿ ಇನ್ಸ್ಪೆಕ್ಟರ್ ಸುನಿಲ್ ಅನ್ನೋರು ನನಗೆ, ಆಯಿತು, ನಿಮಗೆ ಅಮೌಂಟ್ ಬರೋದಿದೆಯಲ್ಲ, ಒಂದು ವಾರದಲ್ಲೇ ನಾನು ಏನಿರೋದು ಕ್ಲಿಯರ್ ಮಾಡಿಸ್ಕೊಡ್ತೀನಿ ಅಂತ ಕಂಪ್ಲೇಂಟ್ ತೊಗೊಂಡು ಅಲ್ಲಿ ಒಬ್ಬರು ಪ್ರಕಾಶ್ ಅನ್ನೋರಿಗೆ ವಿಷಯ ತಿಳಿಸ್ತಾರೆ. ಅವರು ಫಸ್ಟು ನನಗೂ ಇದಕ್ಕಿಂತ ಮೊದಲು ನನಗೂ ಅವ್ರಿಗೂ ಸ್ವಲ್ಪ ಆಗ್ತಿರ್ಲಿಲ್ಲ, ಪ್ರಕಾಶ್ಗೂ ನನಗೂ.
ಪ್ರಕಾಶ್ ಯಾರು?
ಅವರು A S C single star, ಅವ್ರಿಗೂ ನನಗೂ ಆಗ್ತಾ ಇರಲಿಲ್ಲ.
okay.
ಹಂಗಾಗಿ ನಾನು ಹೇಳಿದೆ, ಸರ್ ನಾನು ಇವ್ರ ಜೊತೆ ಹೋಗೋದಿಲ್ಲ, ಬೇರೆಯವ್ರ ಜೊತೆ ಯಾರಿಗಾದರೂ ಅರೇಂಜ್ ಮಾಡಿ ಕಳಿಸಿ ಹೋಗ್ತೀನಿ ಅಂತ. ಹ್ಞೂ ಸರಿ ಆಯಿತು, ನಾನು ಹೆಂಗಾದರೂ ಮಾಡಿ ಒಟ್ಟಿನಲ್ಲಿ ನಿನಗೆ ನಿನ್ನ ಅಮೌಂಟ್ ಬರೋ ರೀತಿಲಿ ನಾನು ಮಾಡ್ತೀನಿ ಅಂತ ಹೇಳಿದ್ರು. ಸರಿ ಅಂತ ಹಂಗೆ ಪರಿಚಯ ಆಗ್ತಾ ಆಗ್ತಾ ಮೆಸೇಜು ಸ್ಟಾರ್ಟ್ ಆಯಿತು. ಗುಡ್ ಮಾರ್ನಿಂಗ್, ಗುಡ್ ಈವ್ನಿಂಗ್ ಅದೆಲ್ಲ ಮೆಸೇಜಸ್ ನಡೀತಾನೇ ಇತ್ತು. ಆಮೇಲೆ ಏನು ಮಾಡ್ಕೊಂಡಿರೋದು ಏನು ಎತ್ತ ಎಲ್ಲ ಕೇಳಿದ್ರು. ನಾನು ಹೇಳಿದೆ, ಸರ್ ನಾನು ಒಬ್ರಿಗೆ ಲವ್ ಮಾಡ್ತಾಯಿದ್ದೆ ತುಂಬ ವರ್ಷದ ಹಿಂದೆ,
ಹ್ಮ್ ಹ್ಮ್ ಇಲ್ಲ.
ತುಂಬ ವರ್ಷದ ಹಿಂದೆ ಒಬ್ರಿಗೆ ಲವ್ ಮಾಡ್ತಾಯಿದ್ದೆ. ಅದು ಬ್ರೇಕಪ್ ಆದಮೇಲೆ ನಾನು ಮತ್ತೆ ಮದುವೆ ವಿಷಯಕ್ಕೆ ಹೋಗಲಿಲ್ಲ ಅಂತ ಹೇಳಿದ್ಕೆ, ಸರಿ ನಾನಿದ್ದೀನಿ, ಇನ್ಮೇಲೆ ನೀವು ಯಾವುದಕ್ಕೂ ಇದು ಮಾಡಬಾರ್ದು, ಯಾರ ಕಾಂಟ್ಯಾಕ್ಟಲ್ಲೂ ಇರಬಾರ್ದು ಅಂತ ಹೇಳಿದ್ರು. ಏನು ಗ್ಯಾರಂಟಿ ಅಂತ ಹೇಳಿದ್ಕೆ, ಆಯಿತು ನಾವು ರಿಜಿಸ್ಟರ್ ಮಾಡ್ಕೊಳ್ಳೋಣಂತೆ, ಇಲ್ಲೇ ಎಲ್ಲಾದರೂ ಒಂದು ನೋಡಿಕೊಂಡು ಫ್ಲ್ಯಾಟ್ ಏನಾದರೂ ತೊಗೊಂಡಿರೋಣ ಜೊತೆಯಲ್ಲೇ, ಏನೋ ನೀವು ಇದು ಮಾಡ್ಕೊಳಕ್ಕೆ ಹೋಗಬೇಡಿ, ಎಲ್ಲೂ ಹೋಗಬೇಡಿ ಅಂತ ಹೇಳಿದ್ರು.
ರಿಜಿಸ್ಟರ್ ಮ್ಯಾರೇಜ್ ಆಗುವ ಭರವಸೆ ನೀಡಿ ರೇಪ್, ಮದ್ಯ ಕುಡಿಸಿ ಅತ್ಯಾಚಾರ ಮಾಡಿದ್ರ ಇನ್ಸ್ಪೆಕ್ಟರ್. ದೂರು ನೀಡಲು ಬಂದಿದ್ದ ಮಹಿಳೆಯ ಜೊತೆ ಚಾಟಿಂಗ್ ನಡೆಸ್ತಿದ್ದ ಇನ್ಸ್ಪೆಕ್ಟರ್ ಸುನೀಲ್ ಒಂದು ದಿನ ನಮ್ಮ ಮನೆಯಲ್ಲಿ ಯಾರೂ ಇಲ್ಲ, ನಮ್ಮ ಮನೆಗೆ ಬಾ ಅಂತ ಕರೆದು ಲೊಕೇಶನ್ ಕಳಿಸಿದ್ರಂತೆ. ಇದನ್ನ ಆಧರಿಸಿ ಮಹಿಳೆ ಕ್ಯಾಬ್ನಲ್ಲಿ ಎಂಟನೇ ಮೈಲಿ ಬಳಿ ಇರೋ ಖಾಸಗಿ ಅಪಾರ್ಟ್ಮೆಂಟ್ಗೆ ಹೋಗಿದ್ರ. ಮನೆಯಲ್ಲಿದ್ದ ಇನ್ಸ್ಪೆಕ್ಟರ್ ಕೆಳಗೆ ಬಂದು ಮಹಿಳೆಯನ್ನ ಮನೆಗೆ ಕರೆದೊಯ್ದಿದ್ರಂತೆ. ಮಧ್ಯರಾತ್ರಿ ಒಂದು ಗಂಟೆ ಸುಮಾರಿಗೆ ಆಕೆ ಅಪಾರ್ಟ್ಮೆಂಟ್ಗೆ ಹೋಗಿದ್ರಂತೆ. ಈ ವೇಳೆ ಇಬ್ಬರು ಮದ್ಯಪಾನ ಮಾಡಿದ್ರಂತೆ. ಆಕೆ ಅಮಲಿನಲ್ಲಿದ್ದಾಗ ಆಕೆಯ ಮೇಲೆ ರೇಪ್ ಮಾಡಿದ್ರು ಅಂತ ಮಹಿಳೆ ಆರೋಪಿಸಿದ್ದಾರೆ. ಜೊತೆಗೆ ರಿಜಿಸ್ಟರ್ ಮ್ಯಾರೇಜ್ ಆಗೋಣ ಅಂತ ಕೂಡ ಹೇಳಿದ್ರಂತೆ.
ನಮ್ಮ ವೈಫ್ ಇಲ್ಲ ಊರಿಗೆ ಹೋಗಿದ್ದಾರೆ, ಮನೆಗೆ ಬಂದುಬಿಡಿ ಅಂತ ಲೊಕೇಶನ್ ಕಳಿಸಿದ್ರು ನನಗೆ. ಆಮೇಲೆ ಹೋದೆ ನಾನು ನೈಟು. ನೈಟ್ ಹೋದಾಗ ಡ್ರಿಂಕ್ಸ್ ಗಿಂಕ್ಸ್ ಎಲ್ಲ ತರಿಸಿಟ್ಟಿದ್ರು. ಡ್ರಿಂಕ್ಸ್ ಮಾಡಿ ಜೊತೆಯಲ್ಲಿ ನೈಟು ಒಂದು ಗಂಟೆಗೆ ನಾನು ಮನೆಗೆ ಹೋದೆ ಕ್ಯಾಬ್ ಮಾಡ್ಕೊಂಡು ಇಲ್ಲಿಂದ. ಆಮೇಲೆ ಇವರು ಲೈವ್ ಲೊಕೇಶನ್ ಶೇರ್ ಮಾಡು ಅಂದರು, ಶೇರ್ ಮಾಡಿದೆ. ಮನೆಗೆ ಹೋಗೋವರೆಗೂ ನೋಡ್ಕೊಂಡೇ ಇದ್ದರು. ಆಮೇಲೆ ಹೊರಗಡೆ ಬಂದರು, ಶೋಭಾ ಅಪಾರ್ಟ್ಮೆಂಟು ಫೋರ್ಟೀನ್ ಫ್ಲೋರಿಗೆ ಕರ್ಕೊಂಡು ಹೋದರು. ಸರಿ ಅಂತ ಹೇಳ್ಬಿಟ್ಟು ರಾತ್ರಿ ಟೈಮ್ ಫೋರ್ಟೀನ್ತ್ ಥರ್ಟೀನ್ ಸ್ವಲ್ಪ ಕನ್ಫ್ಯೂಸ್ ಇದೆ, ಎರಡರಲ್ಲಿ ಒಂದೇ. ಹೋಗಿ ರಾತ್ರಿ ಬೆಳಗ್ಗೆ ಐದು ಗಂಟೆಗೆ ಬಿಟ್ಟರು.
ಮಹಿಳೆಯ ಫೋಟೋ ಇಟ್ಟುಕೊಂಡು ಬ್ಲ್ಯಾಕ್ ಮೇಲ್. ಮದುವೆ ಆಗುವಂದ್ರೆ ಬೆದರಿಕೆ ಹಾಕಿದ್ರ ಇನ್ಸ್ಪೆಕ್ಟರ್. ಮಧ್ಯರಾತ್ರಿ ಒಂದು ಗಂಟೆಗೆ ಮನೆಗೆ ಹೋದ ಸಂತ್ರಸ್ತ ಮಹಿಳೆ ಜೊತೆಗೆ ಇನ್ಸ್ಪೆಕ್ಟರ್ ಸುನೀಲ್ ಮದ್ಯಪಾನ ಮಾಡಿದ್ರಂತೆ. ಮಹಿಳೆ ಅಮಲಿನಲ್ಲಿರಬೇಕಾದ್ರೆ ಅತ್ಯಾಚಾರ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಮಹಿಳೆ ಮೇಲೆ ಅತ್ಯಾಚಾರ ಮಾಡಿರುವುದೇ ಅಲ್ಲದೆ ಆಕೆಯ ನಗ್ನ ಫೋಟೋಗಳನ್ನ ಮೊಬೈಲ್ನಲ್ಲಿ ಕ್ಯಾಪ್ಚರ್ ಮಾಡಿದ್ರಂತೆ. ಇದು ಮಹಿಳೆಗೆ ಗೊತ್ತಿರಲಿಲ್ಲ. ಸುಮಾರು ಮೂರು ದಿನಗಳ ಬಳಿಕ ಮಹಿಳೆಗೆ ಆ ಫೋಟೋಗಳನ್ನ ಕಳುಹಿಸಿದ್ರಂತೆ. ಆಗ ಮಹಿಳೆಗೆ ತಾನು ಮೋಸ ಹೋಗಿರುವುದು ಗೊತ್ತಾಗಿದೆ. ಹೀಗೆ ತೆಗೆದಿರೋ ಫೋಟೋಗಳನ್ನ ಇಟ್ಟುಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಿದ್ರಂತೆ. ಅಲ್ಲದೆ ಮದುವೆ ಯಾವಾಗ ಆಗ್ತೀರಿ ಅಂದ್ರೆ ಆಕೆಗೆ ಬೆದರಿಕೆ ಹಾಕ್ತಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ.
ಅವನು ಫುಲ್ ಡ್ರಿಂಕ್ಸ್ ಮಾಡಿದ್ದೆ, ನನಗೆ ಗೊತ್ತಿಲ್ಲ. ಅವರು ಫೋಟೋ ಇಟ್ಟು ತೆಗೆದಿಟ್ಟಿರೋದು ನಂದು. ಆ ಫೋಟೋ ಇಟ್ಕೊಂಡು ಏನು ಮಾಡಿದ್ದಾರೆ, ಒಂದು ಎರಡು ಮೂರು ದಿನ ಆದಮೇಲೆ ಫೋಟೋ ಸೆಂಡ್ ಮಾಡು ಅಂದರು. ನಾನು ಏನಕ್ಕೆ ಸೆಂಡ್ ಮಾಡಲಿ ಅಂತಂದೆ. ಇಲ್ಲ ಮಾಡು ನೋಡಬೇಕು ಬಿಡಿ, ಡೈರೆಕ್ಟಾಗೆ ಸಿಗೋಣ ಏನಿದ್ರು ಅಂತಂದೆ. ಆಮೇಲೆ ಅವರು ಇಮ್ಮಿಡಿಯೇಟ್ ಸೆಂಡ್ ಮಾಡಿಬಿಟ್ಟು ಡಿಲೀಟ್ ಮಾಡಿದ್ರು. ಸರಿ, ಅವಾಗ ಗೊತ್ತಾಯಿತು ಇವ್ರು ನನ್ನ ಫೋಟೋ ತೆಗೆದಿಟ್ಟಿದ್ದಾರೆ ಅಂತ. ಹ್ಞೂ ಆಯಿತು, ಅವ್ರದ್ದೇ ಮೊಬೈಲಲ್ಲಿ ತೆಗೆದಿಟ್ಟಿರೋದು.
ಯಾರ ಮೊಬೈಲಲ್ಲಿ ತೆಗೆದ್ರು? ನೀವು ಕೇಳಿದ್ರ ಅವಾಗ?
ಹಾಂ ಕೇಳಿದೆ.
ಹ್ಞೂ.
ಆಮೇಲೆ ಇಲ್ಲ ಅವತ್ತು ಫುಲ್ ಟೈಟ್ ಆಗಿದ್ದೆ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ ನಾನು. ಆಮೇಲೆ ಒಂದು ಮತ್ತೆ ಒಂದು ಎರಡು ಮೂರು ತಿಂಗಳಾದಮೇಲೆ ಇಲ್ಲಿ I B S ಹಾ ಇದು ಹೋಟೆಲ್ ಇದೆ, ಅಲ್ಲಿಗೆ ಹೋಗಿರ್ತೀನಿ ಬಾ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಅಲ್ಲೂ ರೂಮಲ್ಲಿ ಹೋಗಿ ಅಲ್ಲಿ ಡ್ರಿಂಕ್ಸ್ ಗಿಂಕ್ಸ್ ಮಾಡಿಸಿ ಸರಿ ಅಂತ ಹೇಳ್ಬಿಟ್ಟು ಎಲ್ಲಿ ಮನೆದು ಏನು ಮಾಡಲೇ ಇಲ್ವಾ ಅಂತ ಹೇಳಿದೆ. ಆಯಿತು ಮಾಡೋಣ ಇರು ಸ್ವಲ್ಪ ದಿನ ಅಂತ ಹೇಳಿದ್ರು. ಹಾಗೆ ಮಾಡ್ತಾ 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 ಸ್ವಲ್ಪ ತುಂಬಾ ಅವಾಯ್ಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಪದೇ ಪದೇ ವೀಡಿಯೋ ಕಾಲ್ ಮಾಡೋದು, ವೀಡಿಯೋ ಕಾಲಲ್ಲೇ ಎಲ್ಲ ಇದು ಮಾಡ್ಕೊಳ್ಳೋದು, ಸಿಗೋಣ ಏನಿರೋದು ಮಾಡಿ ಅಂತಂದರೆ.
ನಿಮ್ ಸೆಕ್ಷುಯಲಿ ಯೂಸ್ ಮಾಡ್ಕೊಂಡಿದ್ದಾರೆ?
ಹೌದು, ಸೆಕ್ಷುಯಲಿ ಯೂಸ್ ಮಾಡ್ಕೊಂಡಿರೋದು.
ಓಕೆ.
ಹಾಗಾಗಿ
ಎಷ್ಟು ಸಲ ಮಾಡ್ಕೊಂಡಿರ ಆ ಥರ ಅಂತ?
ವೀಡಿಯೋ ಕಾಲಲ್ಲೇ ಜಾಸ್ತಿ ಸಿಕ್ಕಿರೋದು ಎರಡೇ ಸರಿ.
ಎರಡೇ ಸಲ.
ಹ್ಞೂ ವೀಡಿಯೋ ಕಾಲಲ್ಲೆಲ್ಲ ಇದು ಮಾಡ್ಕೊಂಡಿದ್ದಾರೆ. ಬಟ್ ನನಗೇನೋ ಲೈಫ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಏನೂ ಕೊಡಲಿಲ್ಲ.
ಹ್ಞೂ
ಆಮೇಲೆ ಆಮೇಲೆ ಅವಾಯ್ಡ್ ಮಾಡಿಬಿಟ್ರು.
ಹ್ಞೂ.
ಮಹಿಳೆಯನ್ನ ಅವಾಯ್ಡ್ ಮಾಡೋಕೆ ಶುರು ಮಾಡಿದ ಇನ್ಸ್ಪೆಕ್ಟರ್ ಸಂತ್ರಸ್ತೆಗೆ ಬೆದರಿಕೆ ಹಾಕ್ತಿದ್ದಾರಂತೆ. ತಮ್ಮ ಅಧೀನ ಸಿಬ್ಬಂದಿಯೊಬ್ಬರ ಮೂಲಕ ಮಹಿಳೆಗೆ ಬೆದರಿಕೆ ಹಾಕಿಸ್ತಿದ್ದಾರಂತೆ. ಏನಾದರೂ ಈ ವಿಚಾರ ಹೊರಗೆ ಬಂದ್ರೆ ಫೋಟೋಗಳನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಅಪ್ಲೋಡ್ ಮಾಡ್ತೀನಿ ಅಂತ ಬೆದರಿಕೆ ಹಾಕಿದ್ದಾರೆ ಅಂತ ಸಂತ್ರಸ್ತ ಮಹಿಳೆ ಆರೋಪಿಸಿದ್ದಾರೆ. ಅಲ್ಲದೆ ಈ ಕುರಿತು ರಾಜ್ಯದ ಪೊಲೀಸ್ ಮಹಾನಿರ್ದೇಶಕರಿಗೆ ಇನ್ಸ್ಪೆಕ್ಟರ್ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ದೂರು ಸಹ ನೀಡಿದ್ದಾರೆ.
ಬಟ್ ನಿಮಗೆ ರಿಜಿಸ್ಟರ್ ಮಾಡಿ ಮನೆ ಇಲ್ಲೇ.
ನಾವಿಬ್ಬರು ರಿಜಿಸ್ಟರ್ ಮಾಡ್ಕೊಂಡು ಇಲ್ಲೇ ಎಲ್ಲಾದರೂ ಫ್ಲ್ಯಾಟ್ ತೊಗೊಂಡಿರೋಣ ಅಂತ ಹೇಳಿದ್ರು. ಬಟ್ ಇದು ಈ ವಿಷಯ ಯಾರಿಗೂ ಗೊತ್ತಾಗಬಾರ್ದು ಅಂತ ಹೇಳಿದರು. ನಾನು ಹಂಗೆ ಮೇಂಟೈನ್ ಮಾಡಿಕೊಂಡೇ ಬಂದೆ.
ಹ್ಞೂ ಹ್ಞೂ
ಬಟ್ ಲಾಸ್ಟಿಗೆ ನೋಡಿದ್ರೆ ಇವರು ಏನೂ ರೆಸ್ಪಾನ್ಸ್ ಇಲ್ಲ. ಸುಮ್ಮನೆ ಬರೀ ಹಿಂಗೆ ಹೇಳ್ಕೊಂಡು ಹೇಳ್ಕೊಂಡು ಯೂಸ್ ಮಾಡೋದು ಅಷ್ಟು ಬಿಟ್ಟರೆ ಏನೂ ಇಲ್ಲ. ಒಂದು ಒಳ್ಳೇದು ಕೆಟ್ಟದ್ದು ಎಂಥದ್ದು ಕೇಳೋಂಗಿಲ್ಲ. ಬರೇ ವೀಡಿಯೋ ಕಾಲ್ ಮಾಡೋದು, ಸೆಕ್ಷುಯಲ್ ಯೂಸ್ ಮಾಡ್ಕೊಳ್ಳೋದು ಅಷ್ಟೆ.
ದುಡ್ಡು ಗಿಡ್ಡು ಏನಾದ್ರು ಕೊಟ್ಟಿದ್ದಾರಾ ನಿಮಗೆ?
ಒಂದು ರೂಪಾಯಿ ಅವ್ರ ದುಡ್ಡು ನಾನು ತಿಂದಿಲ್ಲ ಸರ್.
ಹ್ಞೂ.
ಹ್ಞೂ.
ಮತ್ತು ನಿಮಗೇನು ಬ್ಯೂಟಿ ಪಾರ್ಲರು ಮತ್ತು ಬಿಸ್ನೆಸ್ ಸ್ಟಾರ್ಟ್
ಏನು ಬರೀ ಹೇಳಿದ್ದಷ್ಟೇ ಅವರು. ಒಂದು ಪಾರ್ಲರ್ ಓಪನ್ ಮಾಡಿಕೊಡ್ತೀನಿ, ಫ್ಲಾಟ್ ಕೊಡಿಸ್ತೀನಿ, ಏನೂ ಕೊಡಿಸೂ ಇಲ್ಲ, ಎಂಥದ್ದಿಲ್ಲ.
ಏನಂತ ಹೇಳಿದರು? ಹ್ಞೂ.
ಬರೀ ಹಿಂಗೆ ಯೂಸ್ ಮಾಡಿಕೊಂಡು ಏನೂ ಇಲ್ಲ. ಇವಾಗ ನಾನು ಹೇಳಿದೆ, ಇವಾಗ ನೀವು ಟ್ರಾನ್ಸ್ಫರ್ ಬೇರೆ ಆಗೋಕ್ಕೆ ಹತ್ತಿರ ಇದೆ ಅಂತ ಹೇಳಿದ್ದೀರಾ, ಇವಾಗ ಎಲ್ಲಿ ಅಂದರೆ ಇರು ಏನು ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ರೆಸ್ಪಾನ್ಸೇ ಇಲ್ಲ ಮೂರು ತಿಂಗಳಿಂದ.
ಹೌದು.
ಮಹಿಳೆ ಹೇಳೋದನ್ನ ಕೇಳ್ತಿದ್ರೆ ಬೇಲಿಯೇ ಎದ್ದು ಹೊಲ ಮೇಯೋದು ಅಂದ್ರೆ ಇದೇ ಅನ್ನೋದಕ್ಕೆ ಉತ್ತಮ ನಿದರ್ಶನವಾಗಿದೆ. ದೂರು ನೀಡಲು ಪೊಲೀಸ್ ಠಾಣೆಗೆ ಹೋಗಿದ್ದ ಮಹಿಳೆಯ ಅಸಹಾಯಕತೆಯನ್ನ ಬಳಸಿಕೊಂಡ ಪೊಲೀಸಪ್ಪ ಮಹಿಳೆಗೆ ಗಾಳ ಹಾಕಿದ್ದ. ಈ ಗಾಳಕ್ಕೆ ಸಿಕ್ಕ ಮಹಿಳೆಯನ್ನ ಲೈಂಗಿಕವಾಗಿ ಬಳಸಿಕೊಂಡು ಆಕೆಗೆ ಮೋಸ ಮಾಡಿದ್ದಾನೆ. ಪೊಲೀಸಪ್ಪನಿಂದ ಮೋಸ ಹೋದ ಮಹಿಳೆ ಸದ್ಯಕ್ಕೆ ಐಜಿ ಡಿಜಿಪಿ ಕಚೇರಿಯಲ್ಲಿ ದೂರು ದಾಖಲಿಸಿದ್ದಾಳೆ. ತನಗೆ ಮೋಸ ಮಾಡಿರೋ ಇನ್ಸ್ಪೆಕ್ಟರ್ ವಿರುದ್ಧ ಕ್ರಮ ಕೈಗೊಂಡು ತನಗೆ ನ್ಯಾಯ ದೊರಕಿಸಿಕೊಡಿ ಅಂತ ಮನವಿ ಮಾಡಿದ್ದಾಳೆ. ಹೀಗಾಗಿ ಸಂತ್ರಸ್ತೆಗೆ ನ್ಯಾಯ ಸಿಗುತ್ತಾ ಇಲ್ವಾ ಅನ್ನೋದಕ್ಕೆ ಕಾಲವೇ ಉತ್ತರ ನೀಡಬೇಕಿದೆ. ಬೆಂಗಳೂರಿನಲ್ಲಿ ದೂರು ನೀಡಲು ಬಂದಿದ್ದ ಮಹಿಳೆಯನ್ನ ಟ್ರ್ಯಾಪ್ ಮಾಡಿ ಇನ್ಸ್ಪೆಕ್ಟರ್ ಲೈಂಗಿಕವಾಗಿ ಬಳಸಿಕೊಂಡಿರೋ ಆರೋಪ ಇದಾಗಿದ್ರೆ, ಅತ್ತ ಮಂಡ್ಯದಲ್ಲಿ ಪತ್ನಿಯ ಶೀಲಾ ಶಂಕಿಸಿ ಗಂಡನೇ ಕೊಲೆ ಮಾಡಿದ್ದಾನೆ. ಕೊಲೆ ಮಾಡಿದ ಬಳಿಕ ಕೊಲೆಗೆ ಬಳಸಿದ್ದ ವಸ್ತುಗಳನ್ನ ತೊಳೆದು ನನ್ನನ್ನ ಯಾರೂ ಏನು ಮಾಡೋಕೆ ಆಗಲ್ಲ ಅಂತ ಪೋಸ್ ಕೊಡ್ತಿದ್ನಂತೆ.